Hi friends, hi everyone, welcome to my channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾವಿವಾಗ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಏನು ಕೆಲಸಕ್ಕೆ ಅಂತ ನನ್ನ ತಮ್ನೇಲ್ ನೋಡಿ ಗೊತ್ತಾಗ್ಬಿಟ್ಟಿರುತ್ತೆ ನಿಮಗೆ ಆಲ್ರೆಡಿ. ನೋಡ್ತಿದ್ದೀರಲ್ವ, ಈ ಸೊಪ್ಪೆನ ಮೊನ್ನೆ ಕೊಯ್ದಿದ್ದೆ, ವಿಡಿಯೋ ಹಾಕಿದ್ದೆ ನಿನ್ನೆ ಅಲ್ವಾ, ಮೊನ್ನೆ 2 ದಿವಸ ಬ್ಯಾಕು ವಿಡಿಯೋ ಹಾಕಿದ್ದೆ ಸೊಪ್ಪೆ ಕೊಯ್ದಿದ್ದೆಲ್ಲನೂ. ಅದನ್ನು ಸೊಪ್ಪೆ ಕೊಯ್ದಿದ್ದು ಒಣಗಲಿಕ್ಕೆ 2 ಡೇಸ್ ಹಾಗೆ ಬಿಟ್ಟಿದ್ವಿ. ಹಾಗಾಗಿ ಇವತ್ತು ಕಟ್ಟೋದು ಹೇಗೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಕೊಯ್ದಾಕಿದ್ದೆಲ್ಲ ತೋರಿಸ್ತಿದ್ದೀನಿ. ಇದು ಒಂದು ಹಳೆ ಕ್ಲಿಪ್ಗಳು, ಇವತ್ತು ಕಟ್ಟೋದಷ್ಟೇ ನಾನು ವಿಡಿಯೋ ಮಾಡಿರೋದು. ಇದು ಅದೇ ಹೋದ ಸಲ ತೋರಿಸಿದ್ನಲ್ಲ ನಿಮಗೆ, ಅದೇ ಕ್ಲಿಪ್ಗಳನ್ನ ಹಾಕಿದ್ದೀನಿ ಅಷ್ಟೇ, ರಿಪೀಟು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ನೋಡಿ, ಅದು ಕೊಯ್ದಾಕಿದ್ವಲ್ಲ, ಅದು ಫುಲ್ ಒಣಗಲಿಕ್ಕೆ ಬಿಟ್ಟಿದ್ದೀವಿ. 2 ಡೇಸ್ ಬ್ಯಾಕ್ ಕೊಯ್ದಿದ್ವಿ, ಎಲ್ಲ ಒಣಗಲಿಕ್ಕೆ ಹಾಗೆ ಹಾಕಿ ಬಿಟ್ಟಿದ್ದೀವಿ ಬಿಸಿಲಲ್ಲಿ ಒಣಗಲಿ ಅಂತ. ಯಾಕೆಂದರೆ ಅದು ಬಣವೆಗೆ ಹಾಕಬೇಕಲ್ವ, ಇಲ್ಲ ಅಂದರೆ ಅದು ಚೆನ್ನಾಗಾಗಲ್ಲ ಬಣವೆ ಒಟ್ಟಿದಾಗ. ಹಾಗಾಗಿ ಒಣಗಿಸಿ ಕಟ್ಟಬೇಕು ಅದನ್ನು. ಹಸುಗಳಿಗೆ ಮೇವಿಗೆ ಬಣವೆ ಒಡ್ತೀವಿ, ಇದನ್ನು ಕಟ್ಬಿಟ್ಟು ತಗೊಂಡೋಗಿ ಬಣವೆ ಮಾಡ್ಕೋತೀವಿ ವರ್ಷ ಪೂರ ಆಗೋ ಹಾಗೆ ಹಸುಗಳಿಗೆ ಮೇವು. ಹಾಗಾಗಿ ಒಣಗಿಸ್ಲಿಕ್ಕೆ ಬಿಟ್ಟಿದ್ದೀವಿ ನಾವು. ಈಗ 2 ಡೇಸ್ ಆದಮೇಲೆ ಸ್ವಲ್ಪ ನೋಡಿ, ಇದು ಸ್ವಲ್ಪ ಒಣಗಿದೆ ನೋಡಿ, ಗೊತ್ತಾಗ್ತಿರ್ಬೋದು. ಆಗಲೇ ತೋರಿಸಿದ ವಿಡಿಯೋದಲ್ಲಿ ಒಣಗಿದ್ದಿದೆಲ್ಲ, ಇದೆಲ್ಲ ಒಣಗಿದೆ ನೋಡಿ, ಹೌದಲ್ವಾ? ನಾನು ಅರ್ಜೆಂಟ್ ಆಯಿತು, ಮನೆಗೆ ಹೋಗ್ತಾ ಇದ್ವಿ ಆಗಲೇ, ನಾನು ಬಿಟ್ಟೋಗ್ಬಿಟ್ಟು ಹಾಗೆ ಅರ್ಜೆಂಟ್ ಮಾಡ್ತಿದ್ದೀನಿ. ನೋಡ್ತಾ ಇರ್ಬೋದು, ನಮ್ಮ ಮಾವ ಕಟ್ತಾ ಇದ್ದಾರೆ, ಯಾವ ಥರ ಕಟ್ತಾರೆ ಅಂತ ನೋಡಿ. ಅದೇ 2 ಗರಿಗಳನ್ನ ತೊಗೊಂಡು ಸೊಪ್ಪೆ ತೊಗೊಂಡ್ಬಿಟ್ಟು ಟೈಟಲ್ಲಿ ಅದನ್ನು ನುಲೆ ಹಾಕ್ಬಿಟ್ಟು ಕಟ್ತಾರೆ. ನಾವು ಏನು ಬಟ್ಟೆ ತುಳಿದಾಗ ಹಿಂಡ್ಬಿಟ್ಟು ಒಣಗಾಕ್ತೀವಲ್ವ, ಅದೇ ಥರ ಫುಲ್ಲು ರೊಟೇಟ್ ಮಾಡಿ ರೊಟೇಟ್ ಮಾಡಿ ಕಟ್ಟಿ ಹಾಕ್ತಾರೆ. ನೋಡ್ತಾ ಇರ್ಬೋದು, ಎಲ್ಲನೂ ನಾವು ಒಣ್ಗಕ್ಕೆ ಹಾಕಿದ್ವಲ್ಲ ಹರಿನ, ಅದನ್ನು ತೊಗೊಂಡ್ಬಿಟ್ಟು ಅದರಲ್ಲೇ ಒಂದು 2 ಕಡ್ಡಿನ ತೊಗೊಂಡ್ಬಿಟ್ಟು ನೋಡ್ತಾ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಅವ್ರು ಕಟ್ತಿರೋದು. ನೋಡಿ, ಅದನ್ನು ಈಗ ರೊಟೇಟ್ ಮಾಡ್ತಾರೆ ನೋಡಿ, ಇದನ್ನು ಟೈಟಾಗಿ ಬಿಚ್ಕೊಳ್ಳೋ ರೀತಿ ಬಣವೆಗೆ ಹಾಕ್ದಾಗೂ ಬಿಚ್ಕೋಬಾರ್ದು. ನಾವು ಮೇಲೆಲ್ಲ ಎಸಿಬೇಕಲ್ವ, ಟ್ಯಾಕ್ಟ್ರಿ ಮೇಲೆ ತಗೊಂಡೋಗಿ, ಹಾಗಾಗಿ ಬಿಚ್ಕೋಬಾರ್ದು, ಟೈಟಾಗಿ ಕಟ್ಟಿ ಹಾಕ್ತಿದ್ದಾರೆ. ಹಾಗಾಗಿ ನೋಡ್ತಾ ಇರ್ಬೋದು, ಇದೆಲ್ಲ ಕಟ್ಟಿ ಹಾಕಿರೋ ವಿಡಿಯೋಸ್ ತೋರಿಸ್ತಿದ್ದೀನಿ ನಿಮಗೆ. ನಾನು ಆ ಕಡೆ ಸುಣ್ಣ ಮಾಡಿ ನಿನ್ನೆ ಹಾಕಿದ್ನಲ್ವ ಸುಣ್ಣ ಬಳಿತಿರೋದು, ನಾನು ಸುಣ್ಣ ಬಳಿತಾ ಇದ್ದೆ, ನಮ್ಮ ಮಾವ ಸಿಡ್ಡು ಕಟ್ತಾಯಿದ್ರು. ಹಾಗಾಗಿ ನಿನ್ನೆ ಇದನ್ನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ನನಗೆ, ಬರೀ ಸುಣ್ಣ ವಿಡಿಯೋದು ಹಾಕಿದ್ದೆ. ಮತ್ತು ಅದಕ್ಕೇ ಕಟ್ಟೋ ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯ ಸೊಪ್ಪೆನ ಕವಿದ್ಬಿಟ್ಟು ಸಿಡ್ಗಟ್ತಾರೆ ನಮ್ಮ ಹಳ್ಳೀಲಿ ಅಂತ. ವರ್ಷ ಪೂರ್ತಿ ಹಸು ದನಗಳಿಗೆಲ್ಲ ಮೇವಾಗಬೇಕಲ್ವ, ಹಾಗಾಗಿ ಈ ಥರ ಕಟ್ಬಿಟ್ಟು ನಾವು ಬಣವೆ ಮಾಡ್ಕೋತೀವಿ. ಬಣವೆ ಹೇಗೆ ಮಾಡೋದು ಅಂತ ನೋಡೋಣ ಮುಂದೆ ವಿಡಿಯೋದಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ನಾನು. ಆದಷ್ಟು ನನ್ನ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಇದು ನಮ್ಮ ನಾಯಿ ಯಾವಾಗನೂ ನನ್ನ ಜೊತೆಲೇ ಇರುತ್ತೆ. ನಾನು ಹೊಲಕ್ಕೆ ಬಂದ್ರೂ ಹೊಲಕ್ಕೆ ಬರುತ್ತೆ, ನಾನು ಮನೆಗೆ ಹೋದ್ರೂ ನನ್ನ ಜೊತೆ ಮನೆಗೆ ಬರುತ್ತೆ. ಯಾವಾಗಲೂ ನನ್ನ ಜೊತೆಲೇ ಇರುತ್ತೆ, ನನ್ನ ಸೆಕ್ಯೂರಿಟಿ ಅನ್ಕೋಬೋದು ನಾನು. ಯಾವಾಗಲೂ ನಮ್ಗೆ ತುಂಬ ಅಟ್ಯಾಚ್ ಆಗಿದೆ, ಅದು ಚಿಕ್ಕದ್ರಿಂದಲೂ ನಮ್ಮ ಜೊತೆ ಇದೆ. Okay friends, bye.